ನೀ ಏನೇ ಹೇಳ್ರಿ, ನಮ್ಮ ಹಳ್ಳಿ ಕಡೆಗೆ ಇದ್ದಂಗೆ ಈ ಪ್ಯಾಟೆ ಟೌನು ಸಿಟಿ ಅಂತಾರಲ್ಲ, ಅಲ್ಲಿರೋಕ್ಕಾಗಲ್ಲಪ್ಪ. ಆ ಗಾಡಿ ಧೂಳು, ಎಂಥದದು ಟಾರ್ ರೋಡಾಗ ಬರೋ ಅಮ್ಮ ಹೋಗ್ತಿರ್ತಾವ ಗಾಡಿಗಳು ಅಂತ. ಒಂದ್ ರೋಡ್ ದಾಟಕ್ಕೆ ಒಂದ್ ರಾಸ್ ಹತ್ಬೇಕು. ನಮ್ಮೂರ್ನಾಗ ನೋಡು, ಹಿಂಗೆ ಈ ಕಡೆ ಜಂಪ್ ಆದ್ರೆ ಆ ಕಡೆ ಹೋಗ್ತೀವಿ, ಆ ಕಡೆಯಿಂದ ಜಂಪ್ ಮಾಡ್ರೆ ಈ ಕಡೆ ಸೈಡಿಗೆ ಬರ್ತೀವಿ. ಬೋಲ್ ಕಷ್ಟನಪ್ಪ. ಆದ್ರೂ ನಮ್ಮ ಹಳ್ಳಿನೇ ಚಂದ. ನೀವೇನಂತೀರ? ಈ ಟೌನಿನ ಕಡೆಯಿಂದನ ಹಳ್ಳಿಗಳ ಕಡೆಗೆ ಬಂದ್ರೆ ಹೆಂಗ ಇರ್ಬೋದು. ಇಲ್ಲಿ ಕರೆಂಟ್ ಒಂದ್ ನೇರವಾಗಿರಲ್ಲ, ಆಮೇಲೆ ಈ ನೆಟ್ವರ್ಕ್ ಒಂದ್ ಸಿಕ್ಕಲ್ಲ ಫೋನ್ಗಳಿಗೆ. ಅದನ್ನು ಬಿಟ್ರೆ ಈ ಹಳ್ಳಿ ಕಡೆಯಿಂದ ಏನಾನ ಸಿಟಿ ಕಡೆಗೆ ಹೋದ ಬಿಡು, ಅಲ್ಲಿಗೆ ಒಂದ್ ಕಮಕ್ಕೆ ಬೋಲ್ ಬೋಲ್ ಟೈಮ್ ಬೇಕಾಕೈತಿ. ಇದನ್ನೆಲ್ಲ ಯಾಕೆ ಹೇಳ್ತಿದೀನಿ ಗೊತ್ತೇ? ಆ ಪಕ್ಕದ ಮನೆ ಬಾನು ಆಂಟಿ ಐತಲ್ಲ, ಆ ಆಂಟಿ ಮಗ ಬೆಂಗಳೂರಾಗಿದ್ನಂತೆ, ಕಾರ್ಮೆಂಟಿಗೆ ಸೇರ್ಸಿತ್ತಂತೆ. ಅಲ್ಲಿ ಬಿಡಿಸಿ ಇಲ್ಲ ನಮ್ಮೂರ್ನಕೆನ ಸೇರ್ಸೋಣ ಅಂತ ಕರ್ಕೊಂಬಂದೈತಿ. ಆ ಹುಡ್ಗ ಅಯ್ಯೋ ತಾಳ್ ತಿಂದಿತ್ತಾನತ್ತ. ಅಣ್ಣ ಮಂಜಿಂದು ಅಣ್ಣ ಹಂಗಿತ್ತು ಕಣಣ್ಣ ಹಿಂಗಿತ್ತು ಕಣಣ್ಣ ಅಂತಾನೆ. ನಮ್ ಲೋಕ ಒಬ್ನೇ ಇದ್ನ ನನ್ ತಾಳ್ ತಿನ್ನಕ್ಕೆ, ಇವನೊಬ್ಬನ್ ಸೇರ್ಕೊಂಡವನತ್ತ. ಅರೆ ಮಂಜಣ್ಣ, ನಿಮ್ದು ಹಾಲು ಹೆದ್ಬಿಟ್ಟೈತೆ? ಹೇಳಿನಲ್ಲ, ತಾಳ್ ತಿನ್ ಮೆಟ್ಲಿ ಕೈ ಇತ್ತಾನೆ ಅಂತಾನೆ. ಇವನೇನು ಎದ್ಬಿಟ್ಟೈತೆ ಎದ್ಬಿಟ್ಟೈತೆ ಅಂತ ಬಂದವ್ ನೋಡ್ರಿ, ಇವನ್ ಭಾಷೆ ಹೆಂಗೈತೆ ಅಂತಾನೆ. ಲೋ ಪಾಷ, ಅದು ಎದ್ಬಿಟ್ಟೈತೆ ಅಲ್ಲ ಕಣವ, ಎದ್ ಕುಂತಿದ್ದ ಅಂತ ಹೇಳಪ್ಪ ನೀನು. ಎದ್ಬಿಟ್ಟೈತೆ ಎದ್ಬಿಟ್ಟೈತೆ ಅಂದ್ರೆ ಯಾತದ ಎದ್ದೈತಿ? ನೀನೇನ ತಪ್ಪು ತಪ್ಪು ಮಾತಾಡ್ಬೇಡ ಕಣಲ್ಲ. ಅರೇ ಏ ಮಂಜಂದು ಅಣ್ಣ, ನಾನ್ ತಪ್ಪಿ ಏನ್ ಮಾತಾಡ್ದೆ? ನೀನ್ ಸುಮ್ ಸುಮ್ನೆ ನನ್ನ ಬೈತಿದ್ದಲ್ಲ. ಸುಮ್ ಸುಮ್ನೆ ಆತ್ ಬಿಡಪ್ಪ, ಬಾ ಕುಕ. ನಂಗೂ ಅದ್ನ ಬೇಜಾರಾಕಿತ್ತು, ಕುಕ ಬಾ, ಗೋಲಿ ಆಡೋಣ ಬಾ. ಗೋಲಿ ಹೆಚ್ಚಾಗಿ ಐತೆ ಭಯ್ಯ ಗೋಲಿ ಅಂದ್ರೆ ನಮ್ಗೆ ಗೊತ್ತಿಲ್ಲ. ಗೋಲಿಗೆ ಪಾಲಿಗೆ ಅಂದ್ರೆ ನಂಗೆ ಗೊತ್ತಿಲ್ಲ ಮಂಜುಂದು ಅಣ್ಣ, ಹೆಂಗೆ ಅಂತ ನೀವು ಹೇಳಿಗೆ ಕೊಡ್ತೀರಾ ನಂಗೆ? ಹೇಳಿಗೆ ಕೊಡ್ತೀನಿ, ನೀನು ಕೇಳಿಗೆ ಆಡಿವಂತ ಬಾ. ಏನೇ ಆಗ್ಲಿ ಈ ಭಾಷೆ ಬರ್ದು ಇರ್ತಾವ ಎಣಗದು ಬೋಲ್ ಕಷ್ಟ. ಯಾಕಲ್ಲ ಪಾಶ ಅಲ್ಲೇ ನಿಂತಿದ್ದ? ಬಾರ ಬಾರ, ಶೂ ಅಲ್ಲೇ ಬಿಟ್ ಬಾರ. ಅರೇ ಮಂಜುಂದು ಅಣ್ಣ, ನಂಗೆ ಶೂಗೆ ಎಲ್ಲ ಬಿಚ್ಚಕ್ಕೆ ಬರೋದಿಲ್ಲ. ನಮ್ದು ಅಮ್ಮಿ ಇಲ್ಲ, ಆ ಅಮ್ಮಿ ಶೂಗೆ ಎಲ್ಲೂ ಬಿಚ್ಚಬೇಡ ಅಂತ ಹೇಳಿ ಕಳ್ಸೈತೆ ಮಂಜುಂದು ಅಣ್ಣ. ನಿಮ್ದು ಅಮ್ಮಿ ಎಲ್ಲ ಹೇಳಿ ಕಳ್ಸ್ಬಿಟ್ಟೈತೆ. ಯಾಸೆಟ್ಗೆ ಬಾ, ಮನೆ ಒಳಗೆ ನಲ್ವಲ್ಲ ಆಸೆ ತಾನೆ ಶೂನೇ ಹಾಕ್ಕೊಂಡು. ನನ್ನ ಮಗ ಪಾರಿನರ್ ತರ ಈ ಒಳ್ಳೆಗೆ ಶೂ ಹಾಕ್ಕೊಂಡು ಓಡಾಡ್ತಾವನೆ.
ಮಂಜುಂದು ಅಣ್ಣ, ಮಂಜುಂದು ಅಣ್ಣ, ಗೋಲಿಗೆ ಆಡೋದು ಹೆಂಗೆ ಅಂತ ನನ್ಗೆ ಹೇಳ್ಕೊಡಿ. ಹೇಳ್ಗೆ ಕೊಡ್ತೀನಿ ತಾಕ ಒಂದ್ರ ಒಟ್ಟ. ನನಗಿಂತ ಚೆನ್ನಾಗಿ ಹೇಳ್ಕೊಡೋಣ ಬೌನಿ ಮನೆಯಾಳ. ಅವ್ನು ಯಾಕೋ ಬಂದಿಲ್ಲ, ನಾನು ಅವನ್ನೇ ಕಾಯ್ತಾ ಇದೀನಿ. ಬರ್ಲಿ ತಡ್ಕ, ಹೇಳ್ಕೊಂಡ್ ಕೊಡ್ತಾನೆ. ಅದ್ ಸರಿ ಲೋ ಪಾಷ, ನಿಮ್ ಮನೆಗೆ ಬಿರಿಯಾನಿ ಪರಿಯಾನಿ ಮಾಡಿರನಲ್ಲ ಇವತ್ತು? ಅದೇ ಬಿರಿಯಾನಿಗೆ ಕಲ್ ಮಾಡ್ತೈತಿ ನಮ್ದು ಅಮ್ಮಿ ಮಂಜುಂದಣ್ಣ. ಇವತ್ತೆಲ್ಲ ಇಲ್ಲ, ಇವತ್ತು ರೋಜಾ ರೋಜಾ ಇದೀವಿ ನಾವು. ಯಾತದು ಬಿರಿಯಾನಿಗೆ ಕಲ್ಲು ಹಾಕೆ ಮಾಡ್ತೀರ? ಇವರೇ ಆಡಲ್ಲ ಲೋ, ಕೋಳಿನ ಪೀಸ್ ಪೀಸ್ ಮಾಡ್ತಾನೆ ಹಾಕೋದು. ಇವನೇನಲ್ಲ ಕಲ್ಲು ಹಾಕೆ ಮಾಡ್ತೀನಿ ಅಂತಾನೆ. ನೀವು ಕಲ್ ತಿಂತೀರನಲ್ಲ ಪಾಷ? ಅರೇ ಮಂಜುಂದು ಅಣ್ಣ, ನಿಮ್ಗೆ ಕ್ಯಾಗೆ ಹೇಳ್ತಾ ಐತೆ ನಿಮ್ದು. ಕಲ್ಗೆ ಅಂದ್ರೆ ಕಲ್ಗೆ ಇಲ್ಲ, ಕಲ್ಗೆ ಅಂದ್ರೆ ನಾಳೆ ನಾಳೆ ಬೋಲ್ತಾ ಹೈ ಕ್ಯಾ ತುಮ್? ನಾಳೆ ನಾಳೆ ಅದನ್ನ ನಮ್ ಕಡೆ ಕಲ್ ಕಲ್ ಅಂತಾರೆ ಮಂಜುಂದಣ್ಣ. ಹಾ, ಕಲ್ಲು ಅಂದ್ರೆ ನಾಳೆ ಅಂತಾನೆ. ಓಹೋ, ಹಂಗಂದ್ರೆ ನೀನ್ ಹೇಳಿದ್ದು ನಾಳೆ ಬಿರಿಯಾನಿ ಮಾಡ್ತಾರೆ ಅಂತಾನೋ? ಅಯ್ಯೋ, ನೀನು ನಿನ್ನ ಭಾಷೆಯೋ, ಅಯ್ಯ ಬಾ. ಲೋ ಮಂಜ, ಯಾಕಲ್ಲ ಹಿಂಗ್ ಕುಂತಿದ್ದ? ಯಾರು ಇವ್ರು? ನೆಂಟ್ರು ಬಂದವ್ರ ನಿಮ್ಮ ಮನೆಗೆ? ಏ ನೆಂಟ್ರು ಇಲ್ಲ, ಯಾತ್ರ ಇಲ್ಲ ಕಣಲೋ ಲೋಕ. ಪಕ್ಕದ ಮನೆ ಬಾನು ಆಂಟಿ ಇಲ್ವೇ, ಅವ್ರ ಮಗ ಇವನು ಪಾಷ ಅಂತಾನೆ. ಬೆಂಗಳೂರಾಗೆ ಕಾನ್ವೆಂಟಿಗೆ ಸೇರ್ಸಿದ್ರಂತೆ. ಅಲ್ಲಿ ಬಿಡಿಸಿ ಈಗ ನಮ್ಮೂರ್ನಾಗೇನ ಸೇರಿಸ್ತಾರೆ ಶಿಶುವಾರ್ಕನೋ ಯಾತ್ಕನ. ಅವನೇ ಇವನು, ಅವನ್ ತಲೆನ ಮಾತಾಡ್ತಿದ್ದೆ ಕಣೋ. ಓ ಹೌದೇನು? ಅದಕ್ಕೆ ಯಾರೋ ಹೊಸ ಫ್ರೆಂಡ್ ಸಿಕ್ಕವ್ರೆ ಅಂತಾನ ನನ್ನ ಮಗ ಇವತ್ತು ಗೋಲಿ ಆಡಕ್ ಕರಿಯಕ್ ಬಂದೇ ಇಲ್ಲ, ಇಲ್ಲೇ ಇಜ್ಜ. ಏನೋ ಮಗುಂದೊಂದು ನನಗೆ ಇವನ್ ಭಾಷೆ ಅರ್ಥ ಮಾಡ್ಕೊಂಬಕ್ಕೆ ಒಂದ್ ಗಂಟೆ ಬೇಕು. ನನ್ನ ಕಷ್ಟ ನನಗೆ ಐತಲ್ಲಿ. ಈ ನನ್ನ ಮಗಂಗೆ ಗೋಲಿ ಆಡ ಚಿಂತೆ. ಯಾಕಲ್ಲ, ಭಾಷೆಗೆ ಏನೈತಿ? ಅವ್ರ ಕನ್ನಡ ಮಾತಾಡಕ್ ಬರಲ್ವೇ? ಏನಪ್ಪಿ, ನೀ ಕನ್ನಡ ಮಾತಾಡಕ್ ಬರಲ್ವೇನಾ? ಅರೆ ಕ್ಯಾಗೆ ಬೋಲ್ತಾರೆ ಬೈ, ನಂಗೆ ಕನ್ನಡಗೆ ಬರ್ತದೆ, ಆದ್ರೆ ನಮ್ದು ಉರ್ದುಗೆ ಇಲ್ಲ. ಅಲ್ಲಲ್ಲಿ ಮಿಕ್ಸ್ಗೆ ಆಗ್ಬಿಟ್ಟು ಒಂದೊಂದ್ಸತಿ ಕನ್ನಡ ಉರ್ದು ಎರಡು ಮಿಕ್ಸ್ಗೆ ಬಂದ್ಬಿಟ್ಟೈತೆ ಭಯ್ಯ. ಓ ಮಂಜ, ಗೊತ್ತಾತು ಕಂಬಿಡ. ಹೌದು, ನಾನ್ ಬರೋ ಮುಂದೆ ಯಾತದ ಕಲ್ಲು ಮಣ್ಣು ಅಂತ ಏನೋ ಹೇಳ್ತಿದ್ರಲ್ಲ, ಯಾತದ ಅದು? ಅಯ್ಯೋ ಅದೇ ಲೋ ಲೋಕಿ, ಏನು ಗೊತ್ತೇನಲ್ಲ, ಕಲ್ಲು ಅಂದ್ರೆ ನಾಳೆ ಅಂತ ಕಣೋ. ನಾವು ಕಲ್ ತಂಡು ಎಸಿತೀವಿ, ಕಲ್ ತಂಡು ಎತ್ತಾಕ್ತೀವಿ ಅಂತಿದ್ವಲ್ಲ, ಆ ಕಲ್ಲು ಅಂದ್ರೆ ನಾಳಿಕೆ ಅಂತಾನಂತೆ ಅವ್ರ ಭಾಷೆಗೆ. ಹಾ, ಕಲ್ಲು ಅಂದ್ರೆ ನಾಳಿಕೆ, ಮತ್ತೆ ನಾಡ್ದಕ್ಕೆ ಜಲ್ಲಿ ಕಲ್ಲು ಅಂತಾರ? ಅಲ್ಲ, ಸೈಜ್ ಗಲ್ ಅಂತಾರೆ. ತಕೊಂಬಂದ್ ನಿನ್ ಮೇಲೆ ಎತ್ತಾಕಕ್ಕೆ. ನನ್ನ ಮಗನೇ ಹೇಳಕ್ಕೆಲ್ಲ ಒಂದೊಂದು ಹೇಳ್ತಾನೆ. ನನ್ನ ಮಗನೇ ಕೋಳಿ ಹುಂಜ, ನಂಗೇನ್ ಗೊತ್ತು, ಅದಕ್ಕೆ ಕೇಳಿನಪ್ಪ. ಕೇಳ್ಚ ಕೇಳ್ಚ. ನನ್ನ ಮಗ ನೀನು ಒಬ್ನೇ ಇದ್ದೆ ತಲೆ ತಿಮ್ಮನು, ಈಗ ಇನ್ನೊಂದ್ ಸೇರ್ಕೊಂಡೈತ್ ಸಣ್ಣದು. ಮಂಜಿದ್ದು ಅಣ್ಣ, ಮಂಜಿದ್ದು ಅಣ್ಣ, ಈ ಹಣ್ಣಗೆ ಯಾರು? ಈ ಹಣ್ಣ ನನ್ನ ಫ್ರೆಂಡು ಕಣಪ್ಪ, ಲೋಕೇಶ ಅಂತಾನೆ ಹೆಸರು. ನಾವೆಲ್ಲ ಗೊಣೆಲೋಕ ಗೊಣೆಲೋಕ ಅಂತೀವಿ.
ಅದೇ ಅದೇ ಆವಾಗ್ಲೇ ಹೇಳಿನಲ್ಲ, ಗೋಲಿ ಆಡದ ನನಗಿಂತ ಒಬ್ಬ ಚೆನ್ನಾಗ್ ಆಡ್ತಾನೆ, ಬಂದಿಲ್ಲ ಬತ್ತಂತ ಆಡ್ಕ ಅಂತಾನೆ ಇವನು ಇವನು ಅವನು. ಓ ಮನ್ಯಾಳ ಮನ್ಯಾಳ ಅಂತ ಏನೋ ಹೇಳ್ತಾ ಇತ್ತು ಇಲ್ಲ ಮಂಜಿನ ಅಣ್ಣ ನಿಮ್ದು? ಆ ಮನ್ಯಾಳ ಇದೇನಾ? ಹಾಕೊಟ್ಟ ಕಣಪ್ಪ, ಹಾಕೊಟ್ಟ. ಈ ನನ್ನ ಮಗ ಗೊಂಡ ಲೋಕ ಹಾಕೊಟ್ಬಿಟ್ಟ ಈ ಪಾಶ. ಏನ ಮನೆಯಾಳ್ನ? ಅಯ್ಯೋ ಮನೆಯಾಳ್ ನನ್ನ ಮಗನೇ, ಏ ನಿನ್ನಂಗ್ ಬಿಲ್ಡೆ ಹೊಡ್ಕೊಂಡು ಓಡಾಡ್ತೀನಿ ನಾನು? ನನ್ನ ಮಗನೇ ಸುಳ್ಳು ಸುಳ್ಳು ಹೇಳ್ಕೊಂಡು ಓಡಾಡ್ಚ, ಮೇಸ್ಟ್ರಿಗೂ ಸುಳ್ಳು ಹೇಳ್ಚ, ಹುಡುಗರಿಗೂ ಸುಳ್ಳು ಹೇಳ್ಚ, ಈ ಪಾಪ ಈ ಹುಡುಗ ಪಾಶಂಗೂ ಸುಳ್ಳು ಹೇಳಿದ್ದ. ನನ್ನ ಮಗನೇ ಮನೆಯಾಳನಂತೆ ಮನೆಯಾಳ. ಯಾರ ಮನೆ ಹಾಳು ಮಾಡಿದ್ದೀನ? ನಿಮ್ಮ ಮನೆ ಹಾಳು ಮಾಡಿದ್ದೀನಿ. ಹಾ ಏನೋ ಲೋಪ ನನ್ನ ಮಗನೇ. ಒಂಚೂರು ಉಸಿರು ಆಡ್ಕೊಳ್ಳುವಾಗ ನಿಧಾನಕ್ಕೆ ಮಾತಾಡು. ಏನೋ ಮಾತಿನ ಬರೋದಾಗೆ ಬಂದ್ಬಿಡ್ತು ಹೇಳ್ಬಿಟ್ಟೆ. ಈ ನನ್ನ ಮಗ ಪಾಶ ನೋಡಿದ್ರೆ ಎಲ್ಲ ಬಿಟ್ಟ ಇದನ್ನೇ ಜ್ಞಾಪನಕ್ಕೆ ಇಕ್ಕೊಂಡವ್ನಿ. ನನ್ಗ ಆಚಾರಕ್ಕೆ ನಾನು ಏನ್ ಮಾಡ್ಲಿ? ಅರೆ ಮಂಜಿಂದು ಅಣ್ಣ, ಈ ಗ್ರಹಗೆ ಚಾರ ಅಂದ್ರೆ ಏನ್ ಏನ್ ಐತೆ? ಹಾ ನೀನೀಗ ಪಿಟಿಂಗ್ ಇಕ್ಕದಲ್ಲ ನನಗೂ ಅನ್ಗುನು ಅದೇ ಗ್ರಹಂದು ಚಾರ ಅಂದ್ರೆ. ಹೇ ಸುಮ್ಮನೆ ಕುಕ್ಕರ್ಸ್ಕೊಳ ಅವನು ಯಾವನು. ಲೋ ಲೋಕ, ನಿಜವಾಗ್ಲೂ ಬೈಕೊಂಡಿಲ್ಲ ಕಣಲ್ಲ, ಮಾತಾಡ್ತಾ ಮಾತಾಡ್ತಾ ಬಂದ್ಬಿಟ್ಟು ಕಣೋ ಅಷ್ಟೇ. ಸಾರಿ ಕಣ, ಸಾರಿ ಸಾರಿ. ಎಸೆಟ ಬಿಡು, ಇನ್ನೇನು ಒಂದೇ ಆಗೋಯ್ತಿ ಈಗ ಇನ್ನೇನು. ಲೋ ಲೋಕ, ದೇವ್ರಾಣೆಗೂ ಕಣಲ್ಲ, ನಾನ್ ಬೇಕು ಬೇಕು ಅಂತ ಹೇಳಿಲ್ಲ ಕಣಲೋ. ಯಾಸಿಟ್ಕೊ ಬಿಡಪ್ಪ, ಸಾರಿ ಕೇಳಿದೀನಲ್ಲ ಬಿಡು. ನಾನೇನ್ ಇಟ್ಕೊಂಡೇ ಇರ್ಲೇಳ ಬಿಡಕ್ಕೆ. ಸೊ ನನ್ನ ಮಗ ಪಾಷಾ, ನಿನಗೈತೆ ತಡಿ, ಹಲಾಲ್ ಮಾಡ್ತೀನಿ ಹಿಡ್ಕೊಂಡು ನಿನ್ನ. ನನ್ನ ಮಗನೇ ಪಾಷಾ, ನಿನಗೈತ್ ತಡಿಯಲ್ಲ, ಅವನು ಹೋಗ್ಲಿ, ಹಲಾಲ್ ಮಾಡ್ತೀನಿ ಹಿಡ್ಕೊಂಡು ನಿನ್ನ. ಎಸೆಟ್ಕೆ ಬಿಡ ಕೋಳಿ ಹುಂಜ, ಆ ಹುಡ್ಗನ್ ಮೇಲೆ ಏನು ಹೋಗಿಜ್ಜ ಬಿಡ ಹೋಗ್ಲಿ. ಹಬ್ಬ ಸದ್ಯ ಸಮಾಧಾನ ಆಗಲ್ಲ, ಅಷ್ಟೇ ಸಾಕು. ಇನ್ನೇನ ಲೋಕಿ ಸಮಾಚಾರ? ಹಾ ಎಲ್ಲ ಗ್ರಾಚಾರ. ಲೋ ಯಾಕಲ್ಲ ಹಿಂಗ್ ಊದ್ಕೊಂಡಿಜ್ಜ? ಪಟ್ಟಮ್ಮಂಗ್ ಹೊಡೆದಿರ್ದು ಹೋದಿಯ, ಸುಮ್ಮನೆ ಆಗಲ್ಲೋ. ಲೋಕ, ಇನ್ನೊಂದೇನ್ ಗೊತ್ತೇನಲ್ಲ, ಇದು ಕೆರೆ ಮುಂದೆ ಕಟ್ಟೈತಲ್ಲ, ನೀರು ಮಳೆ ನೀರ್ ಬಂದಿದೆಲ್ಲ ಒಂಚೂರ ಇಂಚೆಂಡೈತಲ್ಲೋ, ಅಲ್ಲಿ ಜೇಡಿಕಾಯಿಗಳು ಗುದ್ರ ಕರ್ದವ್ ಕಣಲ್ಲ. ಆ ಗುದ್ರದಾಗೆ ಆ ಕಡೆ ಬೋರಜ್ಜ ಎಲ್ಲಾನ ಮೊನ್ನೆ ದಿನ ಹಿಡ್ಕೊಂಬಂದಿದ್ರು ಕಣೋ, ಸಾರ್ ಮಾಡ್ಯವ್ರಿ. 3 ದಿನದಿಂದ ಅವ್ರ ಮನೆಗೆ ಏಡಿಕಾಯಿ ಸಾರನ್ನ. ನಾವ್ ಹೋಗೋಣ ಇವತ್ತು. ನಮ್ ಪುಟ್ರಂಗಜ್ಜಿ ಬೇರೆನೆ ಹೊಸ ಕಾಳು ತೊಗರಿ ಕಾಳವೇ, ಈ ಕೇಡಿಕಾಯಿ ಇದ್ದಿದ್ರೆ ಬೋಸನಕ್ಕಿರೋದು ಅಂತಾನೆ ಮೊನ್ನೆ ಹುಳಿ ಸಾರ್ ಮಾಡಿದ್ರು ತೊಗರಿ ಕಾಳಿಂದ. ಅವಾಗ ಹೇಳ್ತಾ ಇತ್ತು ಕಣು, ಹೋಗೋಣ ಇವತ್ತು ಹಿಡ್ಕೊಂಬರೋಣ, ಹೆಂಗನು ಶನಿವಾರ ಭಾನುವಾರ ಒಳ್ಳೆನ ಭಾನುವಾರದ ಬಾಡೋಟ ಹಾಕೈತಿ ಇವತ್ತು ನಳಿಕನು ಏನು.
ಹೌದೇ? ಏ, ನನಗೆ ಏಡಿಕಾಯಿ ಎಲ್ಲ ಹಿಡಿಯಕ್ ಬರಲ್ಲ ಕಣಲ್ಲ ಮಂಜ. ಲೋ ಲೋಕ, ನಿನ್ ಯಾರೆಲ್ಲ ಹಿಡಿಯಿಂದಾರು? ಇಲ್ಲಿ ಸಿಂಹ ಸಿಂಹ ಲಯನ್ ನಿಕ್ಕೊಂಡು ನಿನ್ ಹಿಡಿಯಕ್ ಬಿಡ್ತೀನಿ ನಾನು? ನಾನು ಇಲ್ವೇ? ನಾನು ಏನ್ ಕೇಳಿ ಇರೋದು? ಅವೆಲ್ಲ ನಾನು ಹಿಡ್ದು ಹಿಡ್ದು ಕೊಡ್ತಾ ಇರ್ತೀನಿ. ನೀನು ಒಂದ್ ಚೀಲ ತಗೊಂಬ, ಚೀಲ ತುಂಬ್ಕೊಂತ ಇರು, ಹೇಳ್ತೀನಿ. ಈ ತುಕಾಲಿ ಬಿಲ್ಡಪ್ಪಿಗೆ ಏನು ಕಮ್ಮಿ ಇಲ್ಲ ನನ್ನ ಮಗ ನೀನು. ಅಣ್ಣ ಅಣ್ಣ, ಮಂಜಿನ ಅಣ್ಣ, ಈ ಹಿಡಿದು ಕಾಯಿ ಅಂದ್ರೆ ಕ್ಯಾಗೆ ಐತೆ? ಇವನೊಬ್ಬ ಇದ್ದ ಕಣಪ್ಪ, ಇವನ್ಗೆ ಹಂಗಲ್ಲ ಅರ್ಥ ಮಾಡ್ಸೋದು ಲೋಕ. ಈ ಏಡಿಕಾಯಿಗೆ ಏನಂತಾರಲ್ಲ ಇಂಗ್ಲೀಷಾಗೆ? ಏಡಿಕಾಯಿ ಅಂದ್ರೆ ಏನಂತಾರ ಕಣಲ್ಲ, ಗೊತ್ತಿಲ್ಲ ನಂಗೂನು ಮಂಜ. ಏ, ನೀರಾಗಿರ್ತೈತ್ ಕಣಲ್ಲ ಪಾಷ, ಹಿಂಗೆ ಹಿಡ್ಕೊಳಕ್ ಹೋದ್ರೆ ಎರಡ್ ಕಡೆಗೂ ಹಿಂಗೆ ಕಡಿಯಕ್ ಬರ್ತೈತ್ ನೋಡು, ಅದು ಅದು ಏಡಿಕಾಯಿ ಅಂದ್ರೆ. ಈ ಕಡಿಯೋದು ಅಂದ್ರೆ ಕ್ಯಾಗೆ ಐತೆ ಮಂಜಣ್ಣ? ಇವನು ಒಳ್ಳೆ ಕ್ಯಾಗೆ ಐತೆ ಕ್ಯಾಗೆ ಐತೆ ಅಂತ ತಲೆ ತಿಂತಾನಪ್ಪ. ಬಾರ, ಜೊತೆಗೆ ತೋರಿಸ್ತೀನಿ ಯಾಕೆ. ಲೋ, ಇವನು ಬೇಕೇನಲ್ಲ ಮಂಜ. ಏ, ಅಲ್ಲೆಲ್ಲ ದೋಸೆಗಳು ಇವನು ಕಾಲ್ಗಿಲ್ ಮುಣ್ಗಿನ್ಕೊಂಡವು. ಏ, ಯಾಸಕ್ಕೆ ಬಿಡ ಅತ್ತಲ್ಲ ಆಕಿ, ನನ್ ಜೊತೆಗೆ ಬಂದ್ರು ಬರ್ಲಿ, ಅವನ್ಗೂ ಪಾಪ ಬೇಜಾರಾಕೈತ್ ಮಂತೆಗೆ ಇತ್ತು. ಹಾ, ಸರಿ ಸರಿ ಮಂಜಿನ ಅಣ್ಣ, ನಾನು ಅಮ್ಮಿಗೆ ಹೋಗಿ ಹೇಳ್ಬಿಟ್ಟು ಬರ್ತೀನಿ, ಹಿಂಗೆ ಮಂಜಿಂದು ಅಣ್ಣದ ಜೊತೆ ಬಾಹರ್ ಹೋಗ್ತಾ ಇದ್ದೀನಿ ಅಮ್ಮಿ ಅಂತ. ಏ, ಇವೆಲ್ಲ ಹೇಳಿ ಪಾಳಿ ಮನೆಗೆಲ್ಲ ಪರ್ಮಿಷನ್ ತಕೊಂಡು ಹೋಗೋದಲ್ಲ ಅಣ್ಣಯ್ಯ. ಇದು ಮೆತ್ತಗ್ ಹೋಗಿ ಇಲ್ಲೇ ಇದ್ರೇನೋ ಅಮ್ಮಂಗೆ ಹಂಗೋಗಿ ಏಳಿಕಾಯಿ ಹಿಡ್ಕೊಂಡು ಹಿಂಗ್ ಬಂದ್ಬಿಡ್ಬೇಕು. ನಿನ್ ಮನೆಗೆಲ್ಲ ಹೇಳಕ್ ಹೋದ್ರೆ ಎಲ್ಲಾರ್ಗು ಗೊತ್ತಾಕೈತೆ, ನಮ್ಮನ್ ಕೊಳ್ಸಲ್ಲ ಅಷ್ಟೇನೆ, ಗೊತ್ತಾತಾ? ಸುಮ್ಮ ಬಾ, ನನ್ ಜೊತೆ ಇದ್ದೇನೋ ಅನ್ಕೊಂತೈತ್ ನಿಮ್ಮ ಮಮ್ಮಿ. ನಾವ್ ಹೋಗಿ ಹಿಡ್ಕೊಂಡ್ ಬರೋಣ. ಅರ್ರೇ ಮಂಜುನು ಅಣ್ಣ, ನಿಮ್ದು ಹಿಂಗೆ ಮಾಡ್ತೈತೆ. ಟೀ ಹೇ. ಸರಿ ಸರಿ ಮಂಜುನು ಅಣ್ಣ, ಹೋಗ್ ಬರೋಣ ನಡೀರಿ, ಹೋಗ್ ಬರೋಣ. ಲೇ, ನೀವು ಬರೋರ ಇಲ್ಲ ಹಿಂಗೇನ ಲಾ ಹೊಡ್ಕೊಂಡ್ ಕೂಕಮಾರ? ಏ, ಇಲ್ಲ ಇಲ್ಲ ಇಲ್ಲಪ್ಪ, ಇದು ಎದ್ದು ಹೊಲ್ಟಿದ್ದೆ ಕೆಲಸ. ನಡೀರಿ ನಡೀರಿ. ಸ್ನೇಹಿತರೆ, ಸಿಂಹ ಬೇಟೆ ಆಡೋದ್ನ ನೀವೆಂದು ನೋಡಿಲ್ಲ ಅಲ್ವಾ? ಈಗ ಈಗ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀವಿ ಹೆಂಗ್ ಬೇಟೆ ಆಡ್ತೈತೆ ಅಂಬದ್ನ. ಹಂಗೆ ವಿಡಿಯೋ ನೋಡ್ತಾ ಇರೋರೆಲ್ಲನ ಒಂದೊಂದು ಲೈಕ್ ಮಾಡ್ರಪ್ಪ. ಆಮೇಲೆ ಹೆಂಗ ಅನ್ನಿಸ್ತು ಅಂತಾನೆ ಕಮೆಂಟ್ನ ತಿಳಿಸ್ರಿ. ಹಂಗೆ ಸಬ್ಸ್ಕ್ರೈಬ್ ಯಾರನ್ನ ಮಾಡೋ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಆಮೇಲೆ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಎಲ್ಲಾರ್ಗು ಕಳಿಸ್ರಿ. ನಿಮ್ಗೂ ಒಂದೊಂದು ಏಡಿಕಾಯಿ ಕೊಡ್ತೀನಪ್ಪ. ಸಾರು ಮಾಡಿವ್ರಂತೆ, ಹೆಂಗು ನಾಳೆಗೆ ಭಾನುವಾರ ಐತೆ. ಸರಿ ಸರಿ, ನಾವೀಗ ಬೇಟೆ ಬೇಟೆ ಆಡಕ್ ಹೋಗ್ಬೇಕು. ಟಾಟಾ, ಬಾಯ್ ಬಾಯ್.